ಆ ನಿಟ್ಟಿನಲ್ಲಿ ನೀವು ನೋಡ್ಬೋದು, ನಮ್ಮ ಪೂರ್ವಜರು ಅಯೋಧ್ಯೆಯಲ್ಲಿ ಶ್ರೀರಾಮನ ವಿಗ್ರಹ ನಿರ್ಮಾಣ ಮಾಡುವ ಒಂದು ಜವಾಬ್ದಾರಿ ಸಿಕ್ಕಿ ಅವರು ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದು ನಮ್ಮ ಸೌಭಾಗ್ಯ. ಆ ನಿಟ್ಟಿನಲ್ಲಿ ಮತ್ತೆ ಜನ ನನ್ನನ್ನು ಯಾವಾಗಲೂ ಕೇಳ್ತಾ ಇದ್ರು, ಅದು ನೋಡಬೇಕು ಸರ್, ಹೇಗಿದೆ ಸರ್ ಅದೆಲ್ಲ. ಅದರಿಂದ ನನ್ನ ಜವಾಬ್ದಾರಿ ಅಂತ ಅನ್ನಿಸ್ತು. ಅದನ್ನು ನಾನು ಇಲ್ಲಿ ಒಂದು ದರ್ಶನ ಮಾಡಿದೆ. ನಂತರ ಇದೇ ಒಂದು ಹಾಗೆ ಮುಂದೆ ಬರ್ತಾ ಇಲ್ಲಿ ಬಹಳ ವಿಶೇಷ ಈ ಒಂದು ಪೀಠವನ್ನ ನಿರಾಕರಿಸಿದಾಗ ನಾನು ಅದನ್ನ ಮೈಸೂರಿಗೆ ತೆಗೆದುಕೊಂಡು ಬಂದಿದ್ದೆ. ಆ ಒಂದು ಏನು ಕೆಲಸ ಮಾಡಿದ್ವಿ ಆ ಪೀಠಕ್ಕೋಸ್ಕರ ಅಂತ ಅದೊಂದು ಪ್ರದರ್ಶನಕ್ಕೆ ಜನಕ್ಕೆ ಒಂದು ಕಿರೀಟ ಅನ್ನೋದು ಸ್ವಲ್ಪ ವಿಶೇಷವಾಗಿ ಬರುತ್ತೆ. ಎದೆಹಾರ, ನಮ್ಮ ಭುಜಕೀರ್ತಿ ಅಂತ ಹೇಳ್ತೀವಿ, ನಮ್ಮ ವರದ ಹಸ್ತ, ಕಟಿ ಹಸ್ತ, ಆ ರೀತಿ ನಮ್ಮ ಶಂಕು ಚಕ್ರ, ಜೊತೆಗೆ ನಮ್ಮ ಕರ್ಣಕುಂಡಲ, ಈ ರೀತಿಯಾಗಿ ಅಲಂಕಾರಿತವಾಗಿ ನಮ್ಮ ಶಿಲ್ಪಿಗಳು ಬಹಳ ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ದಾರೆ. ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಆದ ನಂತರ ಇವೆಲ್ಲ ನಮಗೆ ಹೂವಿನಲ್ಲಿ, ಬಟ್ಟೆಯಲ್ಲಿ, ಒಡವೆಯಲ್ಲಿ ಮುಚ್ಚೋಗುತ್ತೆ. ನಾವು ಒಡವೆ ಕೆಲಸ ಮಾಡಿರ್ತೀವಿ ಕಲ್ಲಿನಲ್ಲಿ, ಅದನ್ನ ಜನಕ್ಕೆ ಹಾಗೆ ತೋರಿಸ್ಬೇಕು ಅಂತ ಮನಸ್ಸಲ್ಲಿ ಬಹಳ ಆಸೆ ಇತ್ತು ಬಹಳ ವರ್ಷಗಳಿಂದ.
ಇಲ್ಲ ಕಣ, ನಿನಗೆ ಕ್ಲಾಸ್ ತಗೋತೀನಿ ನಾನು.
ಇದೆ ನಮಗೆ ಬೇಕಾಗಿರೋದು.
ನನಗೆ ಯಾವಾಗ ಹೇಳಿದ್ದು?
ಬಹಳ
ನೀವು ಬೆಳಗ್ಗೆ ತಾನೇ ಹೇಳಿದ್ದು. ನನಗೆ ಇವರಿಗೆ ಮೇಡಮ್ ನೈಟ್ ಹೇಳಿದ್ದು.
ಸರಿ, ನನಗೆ ಫೋನ್ ಮಾಡೋಕ್ಕಿಲ್ಲ.
ಅಲ್ಲ, ನಾನು ನೀವು ಇರ್ತೀರಾ, ನೀವು ಬಂದಿದ್ದೀರಾ, ನಿಮ್ಗೆ ಗೊತ್ತಿರುತ್ತೆ ಅಂತ.
ನಂಗೇನು ಗೊತ್ತು, ನನಗೆ ಇದು.